ಇದೇ ಕಾರಣಕ್ಕಾಗಿ ನಮ್ಮ ಹೈಕಮಾಂಡ್ ನಾಯಕರು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿಯಿಂದ ಎರಡನೇ ಬಾರಿಗೆ ಯತ್ನಾಳ್ ಅವರು ಉಚ್ಚಾಟನೆಯಾಗಿದ್ದಾರೆ. ಇದೇ ಮೊದಲೇನಲ್ಲ ಯತ್ನಾಳ್ ಅವರು ಉಚ್ಚಾಟನೆಯಾಗಿರೋದು. ಈ ಮೊದಲು ಕೂಡ, ಅಂದ್ರೆ ಈ ಹಿಂದೆಯೂ ಕೂಡ ಯತ್ನಾಳ್ ಅವರು ಉಚ್ಚಾಟನೆಯಾಗಿದ್ರು. ಹತ್ತು ವರ್ಷಗಳಲ್ಲಿ ಬಿಜೆಪಿಯಿಂದ ಎರಡನೇ ಬಾರಿ ಉಚ್ಚಾಟನೆಯಾಗಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಯತ್ನಾಳ್ ಅವರು ಪಕ್ಷ ತೊರೆದಿದ್ರು. ಬಿಜೆಪಿ ಪಕ್ಷ ಬಿಟ್ಟು ಎಂಪಿ ಟಿಕೆಟ್ ಸಿಗದೆ ಅವರು ಪಕ್ಷವನ್ನ ತೊರೆದಿದ್ರು. ಎರಡು ಸಾವಿರದ ಹತ್ತರಲ್ಲಿ ಜೆಡಿಎಸ್ ಪಕ್ಷಕ್ಕೆ ಅವರು ಸೇರ್ಪಡೆ ಆಗ್ತಾರೆ. ಇನ್ನು ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಕೂಡ ಅವರಿಗೆ ಒಲಿದು ಬಂದಿತ್ತು. ಆದರೆ ಯತ್ನಾಳ್ ಅವರು ನಿರಾಕರಣೆ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಜೆಡಿಎಸ್ನಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು. ಆದರೆ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ರು. ಅದಾದ ನಂತರ ಮತ್ತೆ ಅವರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಎಂಎಲ್ಸಿ ಚುನಾವಣೆಗೂ ಕೂಡ ಅವರು ಸ್ಪರ್ಧೆ ಮಾಡಿದ್ರು. ಪರಿಷತ್ ನಾಮಪತ್ರವನ್ನ ಹಿಂದಕ್ಕೆ ಪಡೆಯದ ಕಾರಣದಿಂದಾಗಿ ಪಕ್ಷ ಅವರನ್ನ ಮತ್ತೊಮ್ಮೆ ಉಚ್ಚಾಟನೆ ಮಾಡಿತ್ತು. ಆಗ ಆರು ವರ್ಷಗಳ ಕಾಲ ಪಕ್ಷದಿಂದ ಬಿಜೆಪಿ ಉಚ್ಚಾಟನೆ ಮಾಡಿತ್ತು. ಚುನಾವಣೆಯಲ್ಲಿ ಅದ್ಭುತವಾಗಿ ಗೆಲುವನ್ನ ಸಾಧಿಸಿದ್ರು ಯತ್ನಾಳ್. ಯಾವಾಗ ಅವ್ರನ್ನ ಪಕ್ಷದಿಂದ ಈ ಹಿಂದೆ ಉಚ್ಚಾಟನೆ ಮಾಡಿತ್ತು, ಅದರ ಹೊರತಾಗಿಯೂ ಕೂಡ ಯತ್ನಾಳ್ ಅವರು ಭರ್ಜರಿ ಗೆಲುವನ್ನ ಸಾಧಿಸಿದ್ರು. ಅದಾದ ನಂತರ ಬಿಜೆಪಿ ಪಕ್ಷಕ್ಕೆ ಅವರು ಮರು ಸೇರ್ಪಡೆಯಾಗಿದ್ರು. ಈಗ ಹತ್ತು ವರ್ಷಗಳ ಬಳಿಕ ಮತ್ತೊಮ್ಮೆ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆಯಾಗಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಸೋಸಿಯೇಟ್ ಎಡಿಟರ್ ಆಗಿರುವಂತಹ ದಶರಥ್ ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ದಶರಥ್, ಈಗ ನಾವು ನೋಡಿದ್ದೇ ಆದ್ರೆ ಯತ್ನಾಳ್ ಅವರು ಉತ್ತರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ನಾಯಕ, ಹಿಂದುತ್ವದ ಫೈರ್ ಬ್ರ್ಯಾಂಡು. ಈ ನಾಯಕರನ್ನ ಈಗ ಪಕ್ಷದಿಂದ ಅನಿವಾರ್ಯವಾಗಿ ಉಚ್ಚಾಟನೆ ಮಾಡುವಂತಹ ಒಂದು ಪರಿಸ್ಥಿತಿ ಏನಾದರೂ ಮತ್ತೊಮ್ಮೆ ಬಿಜೆಪಿಗೆ ಎದುರಾಯ್ತಾ ಹೇಗೆ ಅಂತ?
ಸಂತೋಷ್, ಇಲ್ಲಿ ಒಂದಂತೂ ಸ್ಪಷ್ಟವಾಗಿ ಗಮನಿಸಬೇಕಾಗತ್ತೆ. ಎರಡ್ ಸಾವಿರದ ಹದಿಮೂರರ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಯಡಿಯೂರಪ್ಪ ಅವರನ್ನ ಹೊರಗಿಟ್ರೆ ಬಿಜೆಪಿ ಪಕ್ಷ ಯಾವ ಹಂತಕ್ಕೆ ಬಂದು ತಲುಪುತ್ತೆ ಅನ್ನೋದನ್ನ ಮತ್ತೊಮ್ಮೆ ಪುನರಾವರ್ತನೆ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ಕೆಜೆಪಿ ಪಕ್ಷವನ್ನ ಕಟ್ಟಿದಂಥ ಯಡಿಯೂರಪ್ಪನವರು ಎರಡ್ ಸಾವಿರದ ಹದಿಮೂರರಲ್ಲಿ ಪಕ್ಷದಿಂದ ದೂರ ಉಳಿದುಕೊಂಡಿದ್ರು. ಆ ನಂತರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಯಾಕೆ ಬಂತು ಅಂತ ಹೇಳಿದ್ರೆ ಯಡಿಯೂರಪ್ಪನವರು ಆಯ್ಕೆ ಮಾಡಿದಂಥ ಅಭ್ಯರ್ಥಿಗಳಿಗೆ ಅಲ್ಲಿ ಸೀಟ್ ಸಿಗಲಿಲ್ಲ. ಸೊ ಕರ್ನಾಟಕದ ಬಿಜೆಪಿ ಮಟ್ಟಿಗೆ ಯಡಿಯೂರಪ್ಪನವರ ಪವರ್ ಸೆಂಟರ್ ಅನ್ನೋದು ಮತ್ತೊಮ್ಮೆ ಮಗದೊಮ್ಮೆ ಸಾಬೀತಾಗ್ತಾ ಬರ್ತಾ ಇದೆ. ಯಡಿಯೂರಪ್ಪನವರ ಇಲ್ಲದಂಥ ರಾಜಕಾರಣವನ್ನ ಬಿಜೆಪಿಯಲ್ಲಿ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಡಿಯೂರಪ್ಪನ ನೆರಳಿನಲ್ಲಿಯೋ ಯಡಿಯೂರಪ್ಪನವರ ಪ್ರಭಾವದಲ್ಲಿಯೋ ಮುಂದುವರಿತಾ ಇರುವಂತ ವಿಜಯೇಂದ್ರನನ್ನು ಕೂಡ ಕಡೆಗಣಿಸ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಈ ಅಂಶ ಸ್ಪಷ್ಟವಾಗಿ ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಯತ್ನಾಳ್ ವಿಚಾರಕ್ಕೆ ಬಂದ್ರೆ ಯತ್ನಾಳ್ ಉಚ್ಚಾಟನೆ ಆಗಿರೋದು ಇದು ಮೊದಲ ಬಾರಿಯೂ ಅಲ್ಲ. ಯಾಕಂತ ಹೇಳಿದ್ರೆ ಹತ್ತು ವರ್ಷಗಳಲ್ಲಿ ಎರಡು ಬಾರಿ ಉಚ್ಚಾಟನೆ ಆಗಿರುವಂತ ನಿದರ್ಶನಗಳು ಕಣ್ಮುಂದೆ ಇದೆ. ಯತ್ನಾಳ್ ಅವರ ಮ್ಯಾನರಿಸಮ್ ಬೇರೆ, ಅವರ ಸ್ಟೈಲ್ ಆಫ್ ಪೊಲಿಟಿಕ್ಸ್ ಬೇರೆ, ಅವರು ಮಾತನಾಡುವ ರೀತಿ ಬೇರೆ, ಮುಚ್ಚುಮರೆ ಇಲ್ಲ, ಮುಲಾಜಿಲ್ಲ, ನೇರವಾಗಿ ಹಿಟ್ ಮಾಡ್ತಾರೆ ಅಂತ ಹೇಳಿದ್ರೆ ಪಕ್ಷದ ಚೌಕಟ್ಟು ಕೂಡ ಇಲ್ಲಿ ಅತ್ಯಂತ ಪ್ರಮುಖವಾಗತ್ತೆ.
ಪಕ್ಷದ ಚೌಕಟ್ಟಿನಲ್ಲಿ ನಡೆದುಕೊಳ್ಳಲಿಲ್ಲ ಎನ್ನುವ ಕಾರಣಕ್ಕಾಗಿ ಎರಡು ಸಾವಿರದ ಹದಿನೈದರಲ್ಲಿ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ವಿಜಯಪುರ ಮತ್ತು ಬಾಗಲಕೋಟೆ ಅವಿಭಜಿತ ಜಿಲ್ಲೆಯಲ್ಲಿ ಎಂ ಎಲ್ ಸಿ ಸ್ಥಾನಕ್ಕಾಗಿ ನಡೆದಂಥ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂಥ ಯತ್ನಾಳ್ ಪಕ್ಷದ ಮಾತನ್ನ ಕೇಳಲಿಲ್ಲ. ನನಗೆ ಟಿಕೆಟ್ ಕೊಡಲೇಬೇಕು ಅಂತ ಹಠ ಹಿಡಿದ್ರು. ಟಿಕೆಟ್ ಸಿಗದ ಕಾರಣಕ್ಕಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಪಕ್ಷದ ಹೈಕಮಾಂಡ್ don't care ಅಂತ ಹೇಳಿದ್ರು. ಆ ಸಂದರ್ಭದಲ್ಲೂ ಕೂಡ ಪಕ್ಷ ಅವರನ್ನ ಉಚ್ಚಾಟನೆ ಮಾಡಿತು. ಆದರೆ ಅವರ ಅದೃಷ್ಟ ಬಹಳ ಚೆನ್ನಾಗಿತ್ತು. ಯಾಕೆಂತ ಹೇಳಿದ್ರೆ ಆ ಚುನಾವಣೆಯಲ್ಲಿ ಬಾಗಲಕೋಟೆ ಮತ್ತು ವಿಜಯಪುರ ಕ್ಷೇತ್ರದಿಂದ ಅದ್ಭುತವಾದ ಗೆಲುವನ್ನು ದಾಖಲಿಸಿದ್ರು. ಆ ನಂತರದಲ್ಲಿ ಸಹಜವಾಗಿ ಪಕ್ಷವನ್ನ ಸೇರ್ಪಡೆಯಾದರು. ನೀವು ಒಂದು ಕ್ರೊನಾಲಜಿಕಲ್ ಆಗಿ ನೋಡಬೇಕಾಗುತ್ತೆ ಸಂತೋಷ್ ಇಲ್ಲಿ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಹತ್ತೊಂಬತ್ತರ ನಂತರದಲ್ಲಾದಂಥ ರಾಜಕೀಯ ಬದಲಾವಣೆಗಳಿದ್ದಾವಲ್ಲ, ಆ ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪನವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆದರು. ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪನ ವಿರುದ್ಧ, ಯಡಿಯೂರಪ್ಪ ಅವರ ವಿರುದ್ಧ ಯಾರಾದರೂ ತೊಡೆ ತಟ್ಟಿದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ ಅದೇ same interference of Vijayendra. Vijayendra ಇಲ್ಲಿ ಮಧ್ಯಪ್ರವೇಶ ಮಾಡ್ತಾ ಇದ್ದಾರೆ, ಆಡಳಿತದಲ್ಲಿ ಆಗಾಗ ಅವರು ಕೈ ಆಡಿಸ್ತಾರೆ. ಸೊ ಈ ಕಾರಣದಿಂದ ನಮ್ಮ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಯಡಿಯೂರಪ್ಪನವರ ವಿರುದ್ಧ ಮತ್ತೊಮ್ಮೆ ತಿರುಗಿ ಬಿದ್ದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈವರೆಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿರಂತರವಾದಂಥ ಹೋರಾಟ. ಯತ್ನಾಳ್ ಬೇರೆ ಬೇರೆ ಪಕ್ಷಗಳ ವಿರುದ್ಧ ಅಥವಾ ಆಡಳಿತ ಪಕ್ಷಗಳ ವಿರುದ್ಧ ಹೋರಾಟ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಬಿಜೆಪಿಯ ವಿರುದ್ಧವೇ, ಸ್ವತಃ ತಮ್ಮ ನಾಯಕರ ವಿರುದ್ಧವೇ ಹೋರಾಟ ಮಾಡಿದ್ದೇ ಇಲ್ಲಿ ಕಾಣಿಸ್ಬೇಕಾಗತ್ತೆ. ಒಂದು ಸಂದೇಶವಂತೂ ಇಲ್ಲಿ ಹೈಕಮಾಂಡ್ ಸ್ಪಷ್ಟವಾಗಿ ಕೊಟ್ಟಿದೆ. ಶಿಸ್ತಿನ ಪಕ್ಷ ಅಂತ ಹೇಳಿಕೊಳ್ಳುವಂಥ ಬಿಜೆಪಿ ಶಿಸ್ತಿನ ಕ್ರಮ ಜರುಗಿಸುವ ಮೂಲಕ ಇಲ್ಲಿ ಯಡಿಯೂರಪ್ಪ ಬಿಜೆಪಿಗೆ ಸೂಪರ್ ಸ್ಟಾರ್ ಅನ್ನುವ ಮತ್ತೊಂದು ಸಂದೇಶವನ್ನ ಮಗದೊಮ್ಮೆ ನೀಡಿದೆ. ಇದರ ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ? ಯತ್ನಾಳ್ ಒಬ್ಬರನ್ನ ಉಚ್ಚಾಟನೆ ಮಾಡಿಬಿಟ್ರೆ ಎಲ್ಲರೂ ಎಲ್ಲರೂ ಅಲರ್ಟ್ ಆಗ್ಬಿಡ್ತಾರಾ? ಯಾರಾದರೂ ಯತ್ನಾಳ್ ಜೊತೆ ಗುರುತಿಸಿಕೊಂಡಿರುವಂಥ ನಾಯಕರೇನಿದ್ದಾರೆ, ಒಂದು ದೊಡ್ಡ ಪಟ್ಟಿಯನ್ನೇ ಕೊಡ್ಬೋದು ನಾವು. ಆ ಪಟ್ಟಿಯಲ್ಲಿರುವಂಥ ನಾಯಕರ ಕಥೆಗಳೇನು? ಯತ್ನಾಳ್ ಅವರ ಈ ಶಿಸ್ತು ಸಮಿತಿಯ ಏನು ತೀರ್ಮಾನ ಇದೆ ಅದನ್ನು ನೋಡಿಕೊಂಡು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ತಾರಾ? ಇದೊಂದು ಎಚ್ಚರಿಕೆ ಗಂಟೆ ಅಂತ ಭಾವಿಸಬೇಕಾ ಹೇಗೆ ಅನ್ನೋದು ಕೂಡ ಪಕ್ಷದ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಡಿಯೂರಪ್ಪ ಇನ್ನೇನು ರಾಜಕಾರಣದಿಂದ ದೂರ ಆಗ್ಬಿಟ್ರು, ಅವರ ಹೆಂಗೋ ಸ್ಪರ್ಧೆ ಮಾಡಿಲ್ಲ ಅಂತ ಹೇಳಿ ಯಡಿಯೂರಪ್ಪನವರ ಆಯ್ಕೆ ಇಲ್ಲದಂಥ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಅರವತ್ತೇಳಕ್ಕೆ ಬಂದು ನಿಂತ ನಿದರ್ಶನ ಇದೆಯಲ್ಲ. ಸೊ ಹೀಗಾಗಿ ಯಡಿಯೂರಪ್ಪನವರು ಸಕ್ರಿಯ ರಾಜಕಾರಣದಲ್ಲಿದ್ದಾರೋ ಇಲ್ವೋ, ಯಡಿಯೂರಪ್ಪನವರು ಚುನಾವಣಾ ರಾಜಕೀಯದಲ್ಲಿದ್ದಾರೋ ಇಲ್ವೋ, ಬಟ್ ಯಡಿಯೂರಪ್ಪನವರ ಮಾರ್ಗದರ್ಶನ, ಯಡಿಯೂರಪ್ಪನವರ ಶಕ್ತಿಯನ್ನ ನಾವು ಯಾವ ಕಾರಣಕ್ಕೂ ಕೂಡ ಇಲ್ಲಿ ಅಲ್ಲಗಳೆಯಕ್ಕಾಗೋದಿಲ್ಲ ಎನ್ನುವ ಸ್ಪಷ್ಟ ಸಂದೇಶ ಅಂತೂ ಇಲ್ಲಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನುಳಿದ ರೆಬಲ್ ಹಕ್ಕಿಗಳ ಕಥೆ ಏನು? ರಮೇಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಕೂಡ ಇದೇ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಪುತ್ರನ ಬಗ್ಗೆಯೂ ಕೂಡ ಮಾತನಾಡಿದ್ರು. ಅರವಿಂದ್ ಲಿಂಬಾವಳಿ ಮಾತನಾಡಿದ್ರು. ಜೊತೆಗೆ ಅವರ ಹೋರಾಟಗಳನ್ನೇನು ರೂಪಿಸಿದ್ರಲ್ಲ, ಆ ಹೋರಾಟಗಳ ಕಥೆ ಏನು, ಮಧ್ಯಕ್ಕೆ ನಿಂತು ಹೋಗುತ್ತಾ, ಇಲ್ಲಿ ಎರಡು ವಿಭಜನೆ ಆಗೋ ಬದಲಾಗಿ ಮತ್ತೆ ಪಕ್ಷವನ್ನ ಸೇರಿಕೊಳ್ತಾರ, ಇದೆಲ್ಲವೂ ಕೂಡ ಗೊಂದಲದ ಹಾದಿ ಇದೆ. ಸದ್ಯಕ್ಕಂತೂ ವಿಜಯೇಂದ್ರ ಕೈ ಮೇಲಾಗಿದೆ, ಯತ್ನಾಳ್ ಕೈ ಕೆಳಗೆ ಬಿದ್ದಿದೆ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯ ಬೆಳವಣಿಗೆಗಳು ನಡೆಯುತ್ತೆ, ಬಹಳ ಕುತೂಹಲ ಇದೆ ಸಂತೋಷ್, ಕಾದ್ ನೋಡ್ಬೇಕಾಗತ್ತೆ.
ಈಗ ಈಗ ಮತ್ತೊಂದೇ ಮತ್ತೊಂದೆಡೆ ನಾವು ನೋಡಿದಾಗ ಬಿಜೆಪಿ ಪಕ್ಷ ಬಹಳಷ್ಟು ಶಿಸ್ತಿನ ಪಕ್ಷ. ಇಂತಹ ಒಂದು ಪಕ್ಷದಲ್ಲಿ ಆ ಶಿಸ್ತಿನ ತಳಹದಿ ಸಂಪೂರ್ಣವಾಗಿ ಕುಸಿದು ಹೋಯಿತು. ಎಲ್ಲ ಕಾರ್ಯಕರ್ತರು ಕೂಡ ನೋಡ್ತಾ ಇದ್ರು, ಯಾವಾಗ ಒಂದು ಸ್ಟ್ರಾಂಗ್ ಡಿಸಿಷನ್ನು, ಹೈಕಮಾಂಡ್ ಸ್ಟ್ರಾಂಗ್ ಆಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದರೆ ಈಗ ಒಂದು ಏನು ಹೈಕಮಾಂಡ್ ಡಿಸಿಷನ್ ತಗೊಂಡಿದೆ, ಈ ಡಿಸಿಷನ್ನ ಒಂದು ಸಂದೇಶ ಏನಾಗಬಹುದು? ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಬಿಜೆಪಿಯಲ್ಲಿ ಇಂತಹ ಪರಿಸ್ಥಿತಿಗಳಿಗೆ ಫುಲ್ ಸ್ಟಾಪ್ ಬೀಳಬಹುದಾ? ಅದೇ ರೀತಿಯಾಗಿ ಪಕ್ಷದ ಒಂದು ತಳಹದಿ ಏನಿತ್ತು ಅದನ್ನ ಮತ್ತೆ ಸ್ಟ್ರಾಂಗ್ ಮಾಡೋದಕ್ಕೆ ಹೈಕಮಾಂಡ್ ಏನಾದರೂ ಮುಂದಾಗಬಹುದಾ ಅಂತ?
ಸಂತೋಷ್, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಪಕ್ಷ ಯಾಕೆ ಕೈಕಟ್ಟು ಕುಳಿತಿತ್ತು ಎನ್ನುವ ಪ್ರಶ್ನೆ ಎದುರಾಗುತ್ತೆ. ಯತ್ನಾಳ್ ಅವರನ್ನ ಯಾವತ್ತೂ ಕ್ರಮವನ್ನು ತೆಗೆದುಕೊಳ್ಳಬಹುದಾಗಿತ್ತು. ಯತ್ನಾಳ್ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿದ್ದೇ ಆದರೆ ಇಷ್ಟೊಂದು ಮಟ್ಟದ ಡ್ಯಾಮೇಜ್ ಇಲ್ಲಿ ಆಗ್ತಾ ಇರಲಿಲ್ಲ. ಯತ್ನಾಳ್ ಜೊತೆ ಸೇರಿಕೊಳ್ಳುವಂಥ ನಾಯಕರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇರಲಿಲ್ಲ. ಯತ್ನಾಳ್ ಒಬ್ಬೊಬ್ಬರನ್ನೇ ಒಬ್ಬರೊಬ್ಬರನ್ನೇ ಸೇರಿಸಿಕೊಳ್ತಾ ಬಂದ್ರಲ್ಲ, ಅದು ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತಿದ್ರು. ಜೊತೆಗೆ ವಕ್ಫ್ ವಿಚಾರದಲ್ಲಿ ಒಂದು ಒಗ್ಗೂಡುವಿಕೆ ಬಂತು. ವಕ್ಫ್ ಹೋರಾಟವನ್ನು ರೂಪಿಸಿದ್ರಲ್ಲ, ಒಗ್ಗೂಡಿಕೆಯ ಸ್ವರೂಪ ಬಂತು. ಯತ್ನಾಳ್ ಕೈ ಬಲ ಆಗ್ತಾ ಇದೆ, ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನೋದು ಕೂಡ ಗಮನಿಸ್ತಾ ಹೋದ್ರು. ಜೊತೆಗೆ ಯಾಕೆ ಇದೇ ಸಂದರ್ಭವನ್ನು ಆಯ್ಕೆ ಮಾಡಿಕೊಂಡ್ರು ಅನ್ನೋದು ಕೂಡ ನೋಡಬೇಕಾಗತ್ತೆ. ಯಾಕೆಂದ್ರೆ ಈಗ ಬಿ ಬಿ ಎಂ ಪಿ ಚುನಾವಣೆಗಳು ಬರ್ತಾ ಇದೆ, ಐದು ಪಾಲಿಕೆ ಚುನಾವಣೆಗಳು ನಡೆಯುತ್ತೆ ಅಂತ ಹೇಳಿ ಚುನಾವಣೆ ಆಯುಕ್ತರೇ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಕೂಡ ಚುನಾವಣೆ ನಡೆಯುತ್ತೆ, ಸ್ಥಳೀಯ ಸಂಸ್ಥೆಗಳು, ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿದೆ. ಈ ಸಂದರ್ಭ ಏನಾದರೂ ಎಡವಟ್ಟಾದರೆ, ಈ ಸಂದರ್ಭದಲ್ಲಿ ಏನಾದರೂ ನಾವು ಕೆಳಗೆ ಬಿದ್ದರೆ ತಳಮಟ್ಟದಿಂದ ಪಕ್ಷವನ್ನು ತೆಗೆದುಕೊಂಡು ಬರ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಈ ಸನ್ನಿವೇಶವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಬೇಕಾಗತ್ತೆ. ಜೊತೆಗೆ ಬಿಜೆಪಿ ಶಿಸ್ತಿನ ಪಕ್ಷ ಹೌದು, ಯಾಕಂದ್ರೆ ಬಿಜೆಪಿಗೆ ಮತ್ತೊಬ್ಬ ಬೇರೆ ನಾಯಕತ್ವ ಹುಟ್ಟು ಹಾಕೊಳ್ಳುವಂಥ ಬಹಳ ದೊಡ್ಡ ಪ್ರಯತ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಮಟ್ಟಿಗೆ ಆಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪರ್ಯಾಯ ನಾಯಕನ ಸ್ಥಾನ ತುಂಬಲಿಕ್ಕೆ ಸಾಧ್ಯವಾಗಲಿಲ್ಲ. ಯಡಿಯೂರಪ್ಪನವರ ಹೊರತಾಗಿ ಹೊಸ ಮುಖವನ್ನು ಪ್ರಯೋಗ ಮಾಡುವಂಥ ಹಂತಕ್ಕೂ ಕೂಡ ಯೋಚನೆ ಮಾಡಲಿಲ್ಲ. ಕೊನೆಗೂ ಕೂಡ ಅಳೆದು ತೂಗಿ ವಿಜಯೇಂದ್ರ ಕಿರಿಯರಾಗಿದ್ದರು, ರಾಜಕೀಯ ಅನುಭವ ಹೇಳಿಕೊಳ್ಳುವ ಮಟ್ಟದಲ್ಲಿ ಇಲ್ಲದಿದ್ದರು, ಬಿಜೆಪಿಯಲ್ಲಿ ಬಹಳ ದೊಡ್ಡ ಹಿರಿಯ ನಾಯಕರಿದ್ದಿದ್ರೂ ಕೂಡ ವಿಜಯೇಂದ್ರಗೆ ಮಣೆ ಹಾಕಿದ್ದು ಕೂಡ ಅದೇ ಅದೇ ಕಾರಣಕ್ಕೆ ಅಂತ ಕಾಣಿಸುತ್ತೆ. ಒಟ್ಟಾರೆ ಬಿಜೆಪಿ ಅಳೆದು ತೂಗಿ ಕೊನೆಗೂ ಕೂಡ ಕ್ರಮವನ್ನು ತೆಗೆದುಕೊಂಡಿದೆ. ಈ ಕ್ರಮದ ನಂತರದಲ್ಲಾಗುವ ಬದಲಾವಣೆಗಳು ಏನು ಏನು ಬೇಕಾದರೂ ಕೂಡ ಆಗಬಹುದು. ಯಾಕೆಂತ ಹೇಳಿದ್ರೆ ರಮೇಶ್ ಜಾರಕಿಹೊಳಿ ಸ್ವಂತ ಹಠದ ಕಾರಣಕ್ಕಾಗಿ, ಒಂದು ಪತ್ತಿನ ಸಹಕಾರ ಚುನಾವಣೆಯ ಸಂಘದ ಕಾರಣಕ್ಕಾಗಿ ಮೈತ್ರಿ ಸರ್ಕಾರವನ್ನೇ ಕೆಡವಿದಂಥವ್ರು, ಅವರ ಬಣ ಏನು ಮಾಡುತ್ತೆ, ಎಲ್ಲವೂ ಕೂಡ ಕುತೂಹಲಕಾರಿ ಅಂಶಗಳು ಎದುರು ನೋಡಬೇಕಾಗತ್ತೆ ಸಂತೋಷ್.
ಓಕೆ, ಧನ್ಯವಾದಗಳು ದಶರಥ್ ನಿಮ್ಮೆಲ್ಲ ಮಾಹಿತಿಗೆ.